ಈಗ ನೋಟಿಸ್ ಏನ್ ಕೊಟ್ಟಿರಿ ನಿಮ್ ಕ್ಲೈಂಟ್ಗೆ ಏನಂತ ಉತ್ತರ ಕೊಟ್ರಿ ನೆಕ್ಸ್ಟ್ ಏನ್ ಕಾನೂನು ಹೇಳಿ ನೋಡಿ ಇವತ್ತು ಏನ್ ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನ್ನ ಪ್ರಕಾರ ಇದೆಲ್ಲ ಕಡೆ ಕಾನ ದುರುಪಯೋಗ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಯಾಕಂದ್ರೆ ಅವರು ಹೋಗಿರೋದು ಪರ್ಸ್ನಲ್ ಒಂದು ಊಟಕ್ಕೆ ಅಂತ ಅಷ್ಟೇ ಹೋಗಿರೋದು ವೈಯಕ್ತಿಕವಾಗಿ ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆಗೆ ಬೇಕಾದ್ರೂ ಊಟ ಮಾಡ್ಬೋದು ದರ್ಶನ್ ಅಂದ ತಕ್ಷಣ ಪ್ರತಿಯೊಂದು ದರ್ಶನವರು ದರ್ಶನವ್ರ ಇರೋರು ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಈ ಥರ ಪೊಲೀಸ್ ಸ್ಟೇಷನ್ ಕರ್ಸೋದು ಚಿಕ್ಕ ಯಾವುದೋ ಮನೆಯಲ್ಲಿ ಮನೇಲಿ ಯಾರೋ ಕೆಲ್ಸದವ್ರು ಹೋಗಿ ನಾಯಿ ಕಚ್ಚಿದ್ರೆ ಅದಕ್ಕೆ ದರ್ಶನೇ ಕಾರಣ ಇಲ್ಲೆಲ್ಲೋ ಒಂದು ಊಟಕ್ಕೆ ಹೋದ್ರೆ ಅದಕ್ಕೆ ದರ್ಶನೇ ಕಾರಣ ಪ್ರತಿಯೊಂದಕ್ಕೂ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ ದರ್ಶನ್ ಅವ್ರನ್ನ ಏಳಿಗೆನ ಟಾರ್ಗೆಟ್ ಮಾಡಿ ಇದರ ಪೊಲೀಸ್ ಇವಾಗ ಪೊಲೀಸ್ ಎಷ್ಟೋ ಕಡೆ ಎಂಪೈರ್ ಹೋಟ್ಲು ಬೆಂಗಳೂರಲ್ಲಿ ಎಷ್ಟು ಕಡೆ ಹೋಟ್ಲಿದೆ ಎಂಪೈರ್ ಹೋಟ್ಲಿಗೆ ಊಟ ಮಾಡಕ್ಕೆ ಹೋಗೋರಿಗೆ ಎಲ್ಲರಿಗೂ ಪೊಲೀಸ್ನವರು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟು ಅಂತ ಕೂತ್ಕೊಂಡ್ರೆ ಎಷ್ಟು ಜನ ಇವರು ಯಾಕೆ ಎಂಪೈರ್ ಹೋಟ್ಲನ್ನ ಇಡೀ ಬೆಂಗಳೂರಿಗೆ ತುಂಬಾ ಬಿಟ್ಟಿದ್ದೀರಾ ಹಂಗಾರೆ ಯಾಕೆ ಇನ್ನ ಎಷ್ಟೋ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಇವತ್ತು ಎಷ್ಟೋ ಹೋಟೆಲ್ ನೈಟ್ ವರ್ಕ್ ಆಗ ನೈಟ್ ಹೋಗಿ ಸೆಲೆಬ್ರಿಟೀಸು ಮಾಡ್ತಾರೆ ಪೊಲಿಟಿಷಿಯನ್ಸು ಪೊಲಿಟೀಷಿಯನ್ಸ್ಗಳೆಲ್ಲ ಹೋಗಿ ಎಲ್ಲ ತಾಜ್ ವೆಸ್ಟ್ರೆಂಟ್ ಎಲ್ಲ ಹೋಟೆಲಲ್ಲೂ ಹೋಗಿ ಊಟ ಮಾಡ್ತಾರೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ ಯಾರ್ಯಾರ ಜೊತೆ ಪಾರ್ಟಿ ಮಾಡ್ತಾರೆ ಅಂತ ಪೊಲೀಸ್ವರು ಎಲ್ಲರಿಗೂ ನೋಟಿಸ್ ಕೊಡ್ತಾ ಕುತ್ಕೋತಾರೆ ಸಿ ಎಮು ಕೂಡ ಮಾಡ್ತಾರೆ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ತಾರೆ ಹಂಗ್ಬಿಟ್ಟು ಕೊಡಕ್ಕೋಗುತ್ತಾ ಸಿ ದರ್ಶನ್ ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಏಳ್ಗೆ ಸಹಿಸೋಕ್ಕಾಗದೆ ರಾತ್ರಿ ಊಟ ಮಾಡಕ್ಕೆ ಹೋಗಿದ್ರು ಅಂತ ಅದು ಪರ್ಸನಲ್ ಆಗಿ ಯಾರು ಎಷ್ಟು ಗಂಟೆವರೆಗೂ ಬೇಕಾದ್ರೆ ಊಟ ಮಾಡ್ಬೋದು ಯಾರು ಎಷ್ಟು ಗಂಟೆ ಬೇಕಾದ್ರೆ ಪಾರ್ಟಿ ಕೂಡ ಮಾಡ್ಬೋದು ಅಂತ ಅವರ ಹಂಚು ಟಾರ್ಗೆಟ್ ಯಾರು ಮಾಡಿ ಯಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಅದನ್ನ ಪೊಲೀಸ್ನವ್ರು ವಿಚಾರಣೆ ಮಾಡ್ಬೇಕು ಇವತ್ತು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟರು ಅರ್ಥ ಇದು ಕಾನೂನು ಪ್ರಕಾರ ಹೌದೌದು ಒಂದ್ ನಿಮಿಷ ಶಿವಾ ಮೋಟ ಪೊಲೀಸ್ನವ್ರಿಗೆ ಇಷ್ಟು ಅಂದಲ್ಲ ಸೊಪ್ಪು ಪೊಲೀಸ್ನವ್ರಿಗೆ ಈ ಮುಖಾಂತರ ಕೇಳ್ಕೊಳ್ತೀವಿ ನೀವು ಯಾರು ಕೈ ಯಾಕಂದ್ರೆ ಶುವಾ ಮೋಟ ಕೇಸನ್ನ ಲಾಂಚ್ ಮಾಡಿದಿರಲ್ಲ ನೀವು ಸೊ ಯಾಕೆ ಎಂಪೈರ್ ಹೋಟ್ಲ್ಗಳನ್ನ ರಾತ್ರಿ ಮೂರು ಗಂಟೆವರೆಗೂ ಓಪನ್ ಇರುತ್ತೆ ಯಾಕೆ ನಿಮಗೆ ಶುವಾ ಮೋಟ ಕೇಸು ರಿಜಿಸ್ಟರ್ ಮಾಡೋ ದಯ್ಯ ನಿಮಗಿಲ್ವಾ ಶಕ್ತಿ ನಿಮಗಿಲ್ವಾ ಇಲ್ವಾ ಯಾಕೆ ದರ್ಶನ್ ಹೋಗಿ ಊಟ ಮಾಡಿದಂಥ ಓಟ್ಲನ್ನ ಟಾರ್ಗೆಟ್ ಮಾಡಿದ್ರಾ ಸೊ ನಿಮ್ಗೆ ಏನೋ ಒಂದು ಅಲ್ಲಿಂದ ಏನೋ ಆಗಬೇಕಾಗಿತ್ತು ಆ ಒಂದು ಜಟ್ಲಾಗ್ ಹೋಟ್ಲಿಂದ ಆ ಓನರ್ ನಿಮ್ಗೆ ಏನೋ ಕೊಟ್ಟಿಲ್ವಾ ಅದಕ್ಕೋಸ್ಕರ ನೀವು ಕೇಸನ್ನು ಬುಕ್ ಮಾಡಿದಿರಾ ಅಂತ ನಮ್ಮ ಪ್ರಶ್ನೆ ಲಾಯರ್ ಆಗಿ ನನ್ನ ಪ್ರಶ್ನೆ ಜೊತೆಗೆ ದರ್ಶನ್ ಹೋದಾಗಲೇ ಇದು ಮಾಡ್ಬೇಕಾ ಯಾಕೆ ದರ್ಶನ್ ಅವ್ರು ಇವಾಗ ಒನ್ ಸಿಕ್ಸ್ಟಿಯಲ್ಲಿ ನೋಟಿಸ್ ಕೊಟ್ಟಿದ್ರಾ ಒನ್ ಸಿಕ್ಸ್ಟಿ ಕ್ಲಾಸ್ ಟು ಏನು ಹೇಳುತ್ತೆ ಇಲ್ಲಿ ಆಗಕ್ಕಂಥ ತೊಂದರೆ ಖರ್ಚು ವೆಚ್ಚಗಳು ಪ್ರತಿಯೊಂದನ್ನು ಇವರೇ ಬರೆಸ್ಬೇಕು ಅಂತ ಹೇಳುತ್ತೆ ಹಾಗಾದ್ರೆ ನೀವು ಈಗ ಬಂದು ಹೋಗೋ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಎಲ್ಲ ಖರ್ಚು ಪೊಲೀಸ್ನವ್ರು ಕೊಡ್ತೀರಾ ಸರ್ಕಾರದಿಂದ ಕೊಡ್ತೀರಾ ಕೊಡಲ್ವಲ್ಲ ಎಷ್ಟು ಬ್ಲಾಕ್ ಆಯಿತು ಎಷ್ಟು ಜನಕ್ಕೆ ತೊಂದರೆ ಆಯಿತು ಮೀಡಿಯಾದವ್ರಿಗೆ ಎಷ್ಟು ತೊಂದರೆ ಆಯಿತು ಇಲ್ಲಿ ಬಂದು ಎಷ್ಟು ಜನ ಹಿಂಚ್ಕೊಂಡ್ರಿ ಎಷ್ಟು ಜನಕ್ಕೆ ಟೈಮ್ ವೇಸ್ಟ್ ಆಯಿತು ಸೊ ಇದಕ್ಕೆಲ್ಲ ಕಾರಣ ಯಾರು ಒಂದು ಒನ್ ಸಿಕ್ಸ್ಟಿ ನೋಟಿಸ್ ಓಕೆ ಅಥವಾ ನಾವು ಬಹಳ ಸ್ಟ್ರಾಂಗ್ ಆಗಿ ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ನೋಟಿಸ್ ಕೊಟ್ರ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ನಾವು ಕೇಳ್ತೀವಿ ಏನಿದೆ ಇದು ಇದ್ರ ಅರ್ಥ ಸರಿ ಇಲ್ಲ ಯಾಕಂದ್ರೆ ದರ್ಶನ್ ಟಾರ್ಗೆಟ್ ಮಾಡೋದು ಅವ್ರನ್ನ ಎಷ್ಟು ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಅವ್ರ ಮೇಲಕ್ಕೆ ಹೋಗ್ತಾರೆ ಎಷ್ಟು ಅವ್ರನ್ನ ನೀವು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತೊಂದರೆ ಕೊಡಕ್ಕೆ ಹೋಗ್ತೀರಾ ಅವ್ರ ಅಭಿಮಾನಿಗಳ ದೃಷ್ಟಿಯಲ್ಲಿ ಇರ್ಬೋದು ಜನಗಳ ದೃಷ್ಟಿಯಲ್ಲಿ ಅವ್ರು ಇನ್ನೂ ಮೇಲಕ್ಕೆ ಹೋಗ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ ಮತ್ತೆ ಈ ಈಗೇನು ನೋಟಿಸ್ ಕೊಟ್ಟಿದ್ರಾ ಇದು ಕಂಪ್ಲೀಟ್ಲಿ ಕಾನೂನಿಗೆ ವಿರುದ್ಧವಾಗಿ ಕೊಟ್ಟಂತ ಕೂಡ ನೋಟಿಸ್ ಅಂತ ಕೂಡ ಹೇಳ್ತೀನಿ ಯಾಕಂದ್ರೆ ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರಲಿಲ್ಲ ಸೊ ಹಾಗಾಗಿ ಇದು ಇಲ್ಲಿಗಲ್ ಅವ್ರು ನೋಟಿಸ್ ಕೊಟ್ಟಿರೋದು ಈಗ ಪೊಲೀಸ್ನ ಉಪಯೋಗ ಅಲ್ಲ ಪೊಲೀಸ್ನವ್ರನ್ನ ಉಪಯೋಗಿಸಿಕೊಂಡು ಇವ್ರಿಗೆ ಯಾರ್ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಪೊಲೀಸ್ನವರು ಅವ್ರ ಕೈಗೊಂಬೆ ಆಗಿದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ ಊಟಕ್ಕೆ ಹೋಗಿದ್ದಾರೆ ಅಕಸ್ ಅಕ್ಕ ಹೋಗಿರೋ ತಪ್ಪ ಅಲ್ವೇ ಅಲ್ಲ ಅವರು ಅಕಸ್ಮಾತ್ ಅಲ್ವಾಗಿ ಡ್ರಿಂಕ್ಸ್ ಮಾಡಿದ್ರು ತಪ್ಪಲ್ಲ ಪ್ರತಿಯೊಬ್ಬರು ನೀವು ಮಾಡ್ಬೋದು ನಾನು ಮಾಡ್ಬೋದು ಅದು ಒಬ್ರು ಅಲ್ಲಿನ ಕಸ್ಟಮರ್ ಆಗಿ ಹೋಗಿದ್ರೆ ಕಸ್ಟಮರ್ ಆಗಿ ಹೋಗಿರೋದಲ್ಲ ಅವರು ಫ್ರೆಂಡ್ ಇದ್ದಾರೆ ಶೋ ಮುಗಿಸ್ಕೊಂಡಿದ್ದಾರೆ ಒಂದು ಊಟಕ್ಕೆ ಅಂತ ಹೋಗಿರೋದು ಅವ್ರು ಇನ್ವೈಟ್ ಮಾಡಿದಾರೆ ಪರ್ಸನಲ್ ಇನ್ವೈಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು ಮೂರು ಗಂಟೆ ರಾತ್ರಿ ಊಟ ಅಲ್ಲ ಪಬ್ ಮಾಡ್ತಾರೆ ಪಬ್ಬಲ್ಲಿ ಯಾರಾದ್ರೂ ಪ್ರೈವೇಟ್ ಪರ್ಸನ್ಸ್ ಗಳನ್ನ ಕರೆದು ಅವ್ರೇನಾದ್ರು ವ್ಯಾಪಾರ ವ್ಯವಹಾರ ಮಾಡಿದ್ರೆ ಅಷ್ಟೇನೆ ಅದು ತಪ್ಪು ಆಯ್ತಾ ಆದ್ರೆ ಅಲ್ಲಿ ಯಾವ್ದೂ ಕೂಡ ಆ ಥರ ನಡೆದಿಲ್ಲ ಅವರು ಕಂಪ್ಲೀಟ್ಲಿ ಕಸ್ಟಮರ್ಸ್ ನ ಸ್ಟಾಪ್ ಮಾಡಿ ಓನ್ಲಿ ಇವ್ರನ್ನ ಪರ್ಸನಲ್ ಆಗಿ ಅವ್ರ ಪರ್ಸನಲ್ ವೈಯಕ್ತಿಕವಾಗಿ ಅವರು ಇಂಡಸ್ಟ್ರಿಯವರಾಗಿರೋದನ್ನ ಮಾಡಿರ್ತಾರೆ ಹೌದೌದು ಎಷ್ಟು ಇಲ್ಲಿಗಲ್ ಅವರು ಕಸ್ಟಮರ್ಸ್ನ ಕರೆಸಿ ದುಡ್ಡಿಗೋಸ್ಕರ ರೋಗಿ ಅಲ್ಲಿ ಊಟ ಮಾಡ್ಕೊಂಡ್ ಬಂದ್ರೆ ಧರಿಸಿ ತಪ್ಪು ಇವ್ರು ರೋಗಿರೋದು ವೈಯಕ್ತಿಕವಾಗಿ ಕರೆದಿದ್ದಾರೆ ಊಟಕ್ಕೆ ಹೋಗಿದ್ದಾರೆ ಬಂದಿದ್ದಾರೆ ಅದಕ್ಕೂ ದರ್ಶನ್ ಏನು ಸಂಬಂಧ ನೀವು ಹಾಗೂ ಅವ್ರು ಏನೋ ಇದು ಮಾಡ್ಬೇಕಂದ್ರೆ ಅವ್ರು ಹೋಗಿ ಎನ್ಕ್ವೈರಿ ಓನ್ಲಿ ಆ ಹೋಟೆಲ್ ಅವ್ರನ್ನ ಮಾಡಬೇಕಿತ್ತು ದರ್ಶನ್ ಟಾರ್ಗೆಟ್ ಮಾಡೋದಲ್ಲ ಸೊ ಇದೇ ತರ ಪ್ರತಿಯೊಂದು ತಪ್ಪು ನಾವು ಹೇಳಿದ್ನಲ್ಲ ತಾಕತ್ತಿದ್ರೆ ಇದೇ ಒಂದೇ ಪ್ರಶ್ನೆ ನಿಮಗೆ ತಾಕತ್ತಿದ್ರೆ ಅದು ಯಾರು ಬೇಕಾದ್ರೆ ಆಗ್ಬೋದು ಪೊಲಿಟಿಷನ್ಸ್ ಆಗ್ಬೋದು ಪೊಲೀಸ್ ಆಗ್ಬೋದು ನಿಮಗೆ ತಾಕತ್ತಿದ್ರೆ ಎಂಪಿ ಸ್ಟಾಪ್ ಮಾಡಿ ಬೈ ಲ್ ನಾನು ಹೋಗ್ತೀನಿ ನಿಮ್ಮ ಹೋಟ್ಲಲ್ಲಿ ಊಟ ಮಾಡ್ಬೇಕು ಅಂತ ಅವ್ರೇನ ಹೇಳಿದ್ರ ಏನಿಲ್ಲವಲ್ಲ ಊಟಕ್ಕೆ ಹೋಗಿದ್ದಾರೆ ಕರೆದಿದ್ದಾರೆ ಊಟಕ್ಕೆ ಹೋಗಿದ್ದಾರೆ ಅಷ್ಟೇ ನೀವು ಕರೆದ್ರು ಅವ್ರು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾರೆ ನಾವು ಕರೆದ್ರು ಊಟಕ್ಕೆ ಬರ್ತಾರೆ ಊಟಕ್ಕೆ ಬಂದ್ರು ಅಂತಾನೆ ಅವ್ರಿಗೆ ಈ ತರ ಅನ್ಯಾಯವಾಗಿ ಇಲ್ಲಿ ಕರೆಸಿ ಅವ್ರನ್ನ ಕಳಂಕ ತರ ಪ್ಲಾನ್ ಮಾಡೋದು ಕಂಪ್ಲೀಟ್ಲಿ ತಪ್ಪು ಥ್ಯಾಂಕ್ ಯು